ಹಲೋ ಹಾಯ್ ವೀಕ್ಷಕರೇ, ಬೀದರ್ ಅಡುಗೆ ಮನೆಗೆ ಸ್ವಾಗತ. ಅವ್ವ ಅಕ್ಕ ತಂಗಿಯರಿಗೆ ಸ್ವಾಗತ. ಇವತ್ತು ನಾ ಈರುಳ್ಳಿದ ಚಟ್ನಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಚಟ್ನಿನೂ ಅನ್ಕೋಬೋದು ಅಥವಾ ಉಪ್ಪಿನಕಾಯಿನೂ ಅನ್ಕೋಬೋದು. ಈರುಳ್ಳಿ ತೊಗೊಂಡಿನಿ, ಒಂದು ಐದಾರು ಮೀಡಿಯಮ್ ಸೈಜಿಂದ ಸಣ್ಣ ಸಣ್ಣನೇ ಅವ ನೋಡ್ರಿ, ಭಾಳ ಸಣ್ಣವ. ಈ ಥರಲಿಂದ ಬಾರೀಕ್ ಅಂತ ಕಟ್ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಐಟಮ್ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಒಂದು ಸ್ಪೂನ್ ಸಾಸಿವೆ ತೊಗೊಂಡಿನಿ, ಒಂದು ಅರ್ಧ ಸ್ಪೂನು ಧನಿಯಾ ತೊಗೊಂಡಿನಿ, ಒಂದು ಐದಾರು ಮೆಣಸು ತೊಗೊಂಡಿನಿ, ಒಂದು ಐದಾರು ಲವಂಗ ತೊಗೊಂಡಿನಿ, ಒಂದು ಸ್ಪೂನು ಜೀರಿಗೆ ತೊಗೊಂಡಿನಿ, ಒಂದು ಸ್ವಲ್ಪ ಸ್ವಲ್ಪ ಅಂದ ಹಿಂಗೆ ತೊಗೊಂಡಿನಿ ನೋಡ್ರಿ. ಇದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಈ ಈರುಳ್ಳಿ ಚಟ್ನಿ ಅಥವಾ ಉಪ್ಪಿನಕಾಯಿ ಅಂದ್ರೆ ಹೆಂಗೆ ಮಾಡಬೇಕು ಅಂತ ಹೇಳಿ ಗೊತ್ತಾಯ್ತದ. ಒಲೆ ಮೇಲೆ ಒಂದೇ ಒಂದು ಹಂಚು ಇಟ್ಕೊಂಡಿನಿ ನೋಡ್ರಿ. ಹಂಚು ಗರಂ ಆಗ್ಲತ್ತದ. ಸ್ವಲ್ಪ ಚೆನ್ನಾಗಿ ಅಂತ ಹಂಚು ಕಾಯ್ದ ನೋಡ್ರಿ. ಸ್ವಲ್ಪ ಭಾಳ ಗಡ್ಬಡದ. ನಾಳೆಗೆ ಅಂದ ಎಲೆಕ್ಷನ್ ಅದಲ್ರಿ, ಓಟ್ ಹಾಕೋದದ. ಎಲ್ಲರಿಗೆ ಅಂದ ಮಕ್ಳಿಗೆ ಅಂದ ಮಾಡಿಟ್ಟು ಓಟ್ ಹಾಕ್ಲಕ್ಕೆಂದ ಹೋಗ್ಬೇಕು ಅಂಥೇಳಿ ಮನ್ಯಾಗ ಮಾಡಿಟ್ಟು ಅಂದ ರೆಡಿ ಮಾಡಿಟ್ಟು ಮಕ್ಕಳು ಮನ್ಯಾಗ ಉಣ್ಕೋತಾ ಇರ್ತಾರ, ಸಣ್ಣ ಮಕ್ಕಳು ಉಣ್ಕೋತಾ ಇರ್ತಾರ. ನಾವು ಎಲ್ಲಿ ಓಟ್ ಹಾಕ್ಲಕ್ಕೆ ಹೋಗ್ಬೇಕು ಅಂಥೇಳಿ ಈ ಅಂದ ಚಟ್ನಿ ಮಾಡ್ಲತ್ತೀನಿ. ನಾ ಹೇಳ್ಕೊಂಡು ನೋಡ್ಕೋತಾ ಹೋಗ್ರಿ ನೀವು. ನಾವು ಸ್ವಲ್ಪ ಇಂದ ಮೋದಿ ಬಗ್ಗೆದಂದ ಸ್ವಲ್ಪ ಇಂದ ಮಾತಾಡಬೇಕು ಅಂಥೇಳಿ ನಿಮ್ಗೆ ಹೇಳ್ಕೊಡ್ಲತ್ತೀನಿ. ಚೆನ್ನಾಗಿ ಅಂದ ಹುರ್ಕೊಂಡು ಅಂದ ಇಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ತಣ್ಣಗಾಗ್ತಂದ್ರೆ ಮಿಕ್ಸಿದಾಗ ಅಂದ ಹೈಕೋತೀನಿ. ಈ ನಾಳೆ ಎಲೆಕ್ಷನ್ ಅದ ನೋಡ್ರಿ, ಭಾಳ ಅಂದ ಸ್ವಲ್ಪ ಅಂದ ಗಡ್ಬಡದ. ಮೋದಿಜಿ ಏನು ಮಾಡ್ಯಾರ ಅಂತ ಹೇಳ್ಕೊಡ್ತಾರ. ಮೋದಿಜಿ ಒಂದಲ್ಲ ಎರಡಲ್ಲ ಸಾವಿರಾರು ಅಂದ ಕೆಲಸ ಮಾಡ್ಯಾರ ನೋಡ್ರಿ. ಅಂತ ಎಲ್ಲ ಮಸಾಲೆ ಏನಂದ್ರೆ ರುಬ್ಕೊಂಡ ನೋಡ್ರಿ. ಈಗ ಇದು ವಿಡಿಯೋ ಕೊನೆ ತನ ನೋಡ್ರಿ. ಇದಕ್ಕೆ ಐಟಮ್ ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ ನೋಡ್ರಿ. ಒಂದು ಚಮಚ ಖಾರದ ಪುಡಿ ತೊಗೊಂಡಿನಿ, ಒಂದು ಅರ್ಧ ಚಮಚ ಅರಿಶಿಣ, ಒಂದು ಅರ್ಧ ಚಮಚ ರುಚಿ ತಕ್ಕಷ್ಟು ನೋಡ್ಕೊಂಡು ಹಾಕೋರಿ ಉಪ್ಪು. ಆಮೇಲೆ ಒಂದು ಸ್ವಲ್ಪ ಒಂದು ಅಡ್ಕೆಗೆ ಹಾಕೋದಷ್ಟು ಬೆಲ್ಲ ತೊಗೊಂಡಿನಿ. ಆಮೇಲೆ ನೋಡ್ರಿ, ಒಂದು ಸ್ವಲ್ಪ ನಮ್ಮ ಕೈಯಾಗ ಎಷ್ಟಂದ ಹಿಡೇಟ್ ಅಂತ ಹುಣಸೆ ಹಣ್ಣು ತೊಗೊಂಡೀನಿ ನೋಡ್ರಿ. ಇದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡ್ರಿ. ಮೋದಿಜಿಯವ್ರೇನಂದ ಭಾಳಷ್ಟು ಅಂದ ಕೆಲಸ ಮಾಡ್ಯಾರಿ. ನಮ್ಗಂತರ ಇಷ್ಟಂದ ಅವ್ರ ಕೆಲಸದ ಮೇಲೆ ಅಂದ ಖುಷಿ ಆಗ್ಯದಂತ್ರಿ. ಅಷ್ಟಂದ ಹಳ್ಳಿ ಜನರಿಗೆ ಅಂದ ಏನೂ ಗೊತ್ತಿದ್ದಿಲ್ಲ ನೋಡ್ರಿ ಮೊದಲ. ಏನು ಮಾಡ್ಯಾರ ಮೋದಿಜಿ, ಏನು ಮಾಡ್ಯಾರ ಅಂತೇಳಿ ಕೇಳ್ತಾರ. ಮೋದಿಜಿ ಮಾಡಿಂದ ಅಂದ್ರೆ ಒಂದಲ್ಲ ಎರಡಲ್ಲ, ನೂರಾರು ಕೆಲಸ, ಸಾವಿರಾರು ಕೆಲಸ ಆಗೋಗ್ಯಾವ, ಆಗ್ಯಾವ ಅವ್ರಲಿಂದು. ಯಾರು ಮನೆಗೆ ಅಂದ ಕೂಡ್ಲಕ್ಕೆ ಹೋಗ್ಬೇಡ್ರಿ ನಾಳೆನ ದಿವಸ. ಎಲ್ಲರಂದ ಓಟ್ ಹಾಕ್ರಿ. ನಮ್ದಿಂದ ಓಟಿಲಿಂದ ಒಂದು ಓಟ್ಲಿಂದ ಏನಾಯ್ತದ ಅಂತ ಕೂಡ್ಲಕ್ಕೆ ಹೋಗ್ಬೇಡ್ರಿ. ವಯಸ್ಸಾದವರು, ದೊಡ್ಡವರು, ಸಣ್ಣವರು ಎಲ್ಲರಂದ ಓಟ್ ಹಾಕ್ರಿ. ಒಂದಲ್ಲ ಎಲ್ಲ ರೈತರಿಗೆ ಏನದ ಬಹಳಷ್ಟಂದ ಸಹಾಯ ಮಾಡ್ಯಾರ. ಆಮೇಲೆ ಬೀಜ, ಗೊಬ್ಬರ ಸಬ್ಸಿಡಿ ಕೊಟ್ಟಾರ, ದುಡ್ಡು ಕೊಟ್ಟಾರ, ಎಲ್ಲ ಇಂದ ಕೊಟ್ಟಾರ. ಅವ್ರಲಿಂದೇ ನಾವು ಏನಂದ ಮುಂದೆ ಬಂದಿದ್ದೇವೆ ನೋಡಿ. ನಮ್ಗೇನದು ಏನೂ ಗೊತ್ತಿದ್ದಿಲ್ಲ, ನಮ್ಮ ತಾಯಿಯವರಿಗಾಗಲಿ ನಮಗಾಗಲಿ ಏನೂ ಗೊತ್ತಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಈ ಮೋದಿಜಿ ಅವ್ರು ಬಂದಿದ ಮ್ಯಾಕೆ ನಮ್ಗೆಲ್ಲ ಏನದ ಅನುಭವ ಆಗ್ಯದ, ಎಲ್ಲ ಗೊತ್ತಾಗ್ಯದ. ಆಮೇಲೆ ಮತ್ತೊಂದು ಈ ವಿಡಿಯೋ ಮಾಡೋ ಕಾರಣ ಮೋದಿಜಿಲಿಂದೇ ನಾವು ವಿಡಿಯೋ ಮಾಡ್ಲಕ್ಕೆ ಅಂತ ಕಲ್ತೀವಿ ನೋಡಿ. ಅವ್ರಲಿಂದೇ ನಾವು ಹುಷಾರಾಗಿದ್ದೆವು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ನಮ್ಗಂತರ ಅಂತ ಭಾಳ ನಮ್ಮ ಈ ಫ್ರೆಂಡ್ಸ್ರಿಗಾಗಲಿ, ನಮ್ಮ ತಾಯಿಯವರಿಗಾಗಲಿ, ನಮ್ಮ ತಂದೆಯವರಾಗಲಿ, ಅವ್ರಿಗೇನು ಫೋನ್ ನಂಬರೇ ಗೊತ್ತಿದ್ದಿಲ್ಲ. ಈ ಫೋನ್ ಅಂದ ಅವ್ರಾಗ ಅವರೇ ಅಂತ ಫೋನ್ ಹಚ್ಚಿ ಅಂತ ಮಾತಾಡ್ಲತ್ತಾರ.
ಫೋನ್ ಹಚ್ಚಿ ಮಾತಾಡ್ತಾರ. ಆಮೇಲೆ ದುಡ್ಡು ಎಣಿಸ್ಲಾಕ ಹೊಂಟ. ಮೊದಲು ನಮ್ಮ ತಾಯಿಯವ್ರಿಗೆ ದುಡ್ಡು ಎಣಿಸ್ಲಾಕ ಬರ್ತಿದ್ದಿಲ್ಲ, ಈಗ ಅಂದ್ರೆ ದುಡ್ಡು ಎಣಿಸ್ಲಾಕ ಹೊಂಟದ. ಇವ್ರು ಏನು ಹೇಳ್ತಾರಪ್ಪ ವಿಡಿಯೋದಾಗ ಅಂತ ನೀವು ಅದು ಅನ್ಕೊಳಕ್ ಹೋಗ್ಬೇಡ್ರಿ. ಈರುಳ್ಳಿ ಹಾಕ್ಲತ್ತೀನಿ ನೋಡ್ರಿ. ಈ ನಿಮ್ದು ಈರುಳ್ಳಿ ಚಟ್ನಿ ಅಥವಾ ಉಪ್ಪಿನಕಾಯಿಂದ ನೀವು ಮಾಡ್ಕೋತಾನೆ ಒಂದು ನಾಲ್ಕು ಮಾತು ಆಡಬೇಕು ಅಂತ ಹೇಳಿ ನಾ ಇಷ್ಟಪಟ್ಟು ಅಂತ ಹೇಳ್ಕೊಡ್ಲತ್ತೀನಿ. ದಯವಿಟ್ಟು ಎಲ್ಲರೇನದ ವೋಟ್ ಹಾಕ್ರಿ ಮೋದಿಜಿ ಅವರಿಗೆ. ಬೇಟಿ ಪಡಾವ್ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿ ಹೆಂಗಿದಲ್ಲ ಹಂಗೆ ಎಲ್ಲರಿಗೂ ಏನದ ಹುಚ್ಚಿದ್ದವ್ರು ಭಾಳ ಶಾಣೆ ಆಗ್ಯಾರ ನೋಡ್ರಿ ಮೋದಿಜಿಲಿಂದೆ. ನಮ್ಗಂತರ ಮೋದಿಜಿಂದ ಎಲ್ಲ ಕೆಲಸ ಆಗ್ಲಿಕ್ಕೆ ಏನೊಂದು ಬಿ ಹರ್ ಒಂದು ಪ್ರತಿ ಒಂದು ಜನದ ಮೋದಿಲಿಂದ ನಾವು ಭಾಳಷ್ಟು ಅಂದ ಹುಷಾರಾಗಿದ್ದೇವೆ ನೋಡ್ರಿ. ಪ್ಯಾಟಿ ಮೇಲಿನವ್ರಕಿನ್ನ ಹಳ್ಳಿ ಮೇಲಿನವ್ರು ಅಂತ ಅಂತೂ ಈಗಂತೂ ಭಾಳ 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 ಹುಷಾರಾಗಿ ಹೋಗ್ಯಾರ. ಯಾರು ಮಿಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ವೋಟ್ ಕಂಪಲ್ಸರಿ ವೋಟ್ ಹಾಕ್ರಿ. ದಯವಿಟ್ಟು ಎಲ್ಲರೂ ಮನ್ಯಾಗ ಕೂಡ್ಲಕ್ಕೆ ಹೋಗ್ಬೇಡ್ರಿ. ವಯಸ್ಸಾದವ್ರಿಗಂತೂ ಒಂದು ಏನಾರ ಅನುಕೂಲ ಇರ್ತದ, ವಯಸ್ಸಾದವ್ರಿಗೂ ಅವ್ರಿಗೆ ಏನು ಮಾಡ್ಲಕ್ಕ ಇವ್ರಿಗೆ ಏನು ಮಾಡ್ಲಕ್ಕ ಅನ್ಕೊಲಕ್ಕೆ ಹೋಗ್ಬೇಡ್ರಿ. ಮನೆ ಮನೆಗೆ ಅಂದ ಸಂಡಾಸ್ ರೂಮ್ ಎಂದ ಭಾಳಷ್ಟಂದ್ರೆ ಮಳೆಗಾಲದಾಗ ಭಾಳಷ್ಟಂದು ಹಳ್ಳಿ ಮೇಲಿಂದ ಪ್ರಾಬ್ಲಮ್ ಆಗ್ತೈತಿ. ಮನೆ ಮನೆಗೆ ಅಂದ ಕೋಟಿ ಗಂಟ್ಲೆ ಅಂದ ಸಂಡಾಸ್ ರೂಮ್ ಕಟ್ಟ್ಯಾರ. ಯಾರು ಕಟ್ಟ್ಯಾರ? ಮೋದಿಜಿನೇ ಕಟ್ಟ್ಯಾರ. ಏನು ಮಾಡ್ಯಾರ ಅಂತ ಕೆಲವೊಬ್ರು ಏನು ಮಾಡ್ಯಾರ ಮೋದಿ ಅಂತ ಎಲ್ಲ ಕೇಳ್ತಾರೆ, ಕ್ವಶನ್ ಕೇಳ್ತಾರ. ಯಾರಿಗೂ ಏನು ಗೊತ್ತಿದ್ದಿಲ್ಲ ಮೊದಲು. ಫೋನ್ ಅಂಬದೇ ಗೊತ್ತು. ಫೋನಿನಾಗಂದ್ರೆ ಮಾತಾಡ್ಲಕ್ಕೆ ಹೆಂಗೆ ಆಡ್ತಾರೆ, ಫೋನ್ನಾಗ ಹೆಂಗೆ ಮಾತಾಡ್ತಾರೆ, ಇಲ್ಲಿ ಮಾತಾಡಲ್ಲಿ ಹೆಂಗೆ ಕೇಳೋಯ್ತು ಅಂತ ಇದಾಗ್ತಿತ್ತು. ಈ ಮೋದಿ ಬಂದಿನ ಮ್ಯಾಕೆ ಫೋನಿನಾಗ ಮಾತಾಡೋದಾಗ್ಲಿ ಹಚ್ಚೋದಾಗ್ಲಿ, ಈಗ ಎಂದ ವಯಸ್ಸಾದವ್ರನ್ನು ಯಾವ ಸಸ್ತರಿಗೆ ಮಕ್ಳಿಗೆ ಯಾರಿಗೆ ದುಡ್ಡು ಕೇಳೋ ಪ್ರಶ್ನೆನೇ ಇಲ್ಲ. ಅವ್ರದ್ದು ಅವ್ರ ದುಡ್ಡು ಬರ್ತಾವ, ಅವರು ಭಾಳಷ್ಟು ಅಂದ್ರೆ ಹುಷಾರಾಗ್ಯಾರ ನೋಡ್ರಿ. ಇದೇನು ಐಟಮ್ನ ಖಾರ ಉಪ್ಪು ಅರಿಶಿನ ತೊಗೊಂಡಿನಲ್ರಿ, ಇದ್ರಾಗಂದ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಚೆನ್ನಾಗಿ ಕರಗಲಿ ರೀ, ಎಲ್ಲ ಇಂಗ್ಲಿ. ಯಾಕಂದ್ರೆ ಮಾಡಿಟ್ರಿ ಅಂದ್ರೆ ಮಕ್ಕಳು ತಿನ್ಕೋತ ಮನೆಗೆ ಇರ್ತಾವ. ನೀವು ಓಟ್ ಹಾಕ್ಲಕ್ಕ ತಾಯಂದಿರೆಲ್ಲ ಓಟ್ ಹಾಕ್ಲಕ್ಕ ಹೋದ್ರೂ ಮಸ್ತ್ ಆಗ್ತದ ನೋಡ್ರಿ. ಈಟೆ ಯಾರು ಮಿಸ್ ಮಾಡ್ಲಕ್ಕ ಹೋಗ್ಬೇಡ್ರಿ ಓಟ್ ಹಾಕೋದು ನಾಳೆಗೆ. 2-3 ನಿಮಿಷ ಹತ್ತದ ನೋಡ್ರಿ ಕೈ ಆಡ್ಸ್ಲಕ್ಕ. ಮೊದಲು ನೋಡ್ರಿ ಪ್ರಧಾನ ಮಂತ್ರಿ ಎಂಬುದೇ ನಮ್ಗೆ ಗೊತ್ತಿದ್ದಿಲ್ಲ. ಈಗೆಂದು ಎಲ್ಲರಿಗೆ ಸಣ್ಣ <coughs> ಸಣ್ಣ ಮಕ್ಳಿಗೆ ದೊಡ್ಡವ್ರಿಗೆ ಎಲ್ಲರಿಗೆ ಅಂದ್ರೆ ಪ್ರಧಾನ ಮಂತ್ರಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಪ್ರಧಾನ ಮಂತ್ರಿ ಅಂತ ಗೊತ್ತಾಗ್ಯದ. ಅವ್ರಿಂದ ಭಾಳಷ್ಟಂದ್ರೆ ಭಾಳಷ್ಟಂದ ಹೇಳಬೇಕಾದ್ರೆ ಅಂದ ಪೂರ ಇಡೀ ದಿನ ಸರಿ ಹೋಗಲ್ಲ ನೋಡ್ರಿ ಮೋದಿಜಿ ಅವ್ರದ್ದು ಮಾತು. ಹಗಲು ರಾತ್ರಿ ಅಂದ ನಮ್ಮ ದರ್ಶಿಲಿ ಅಂದ ದುಡಿತಾರ ಅವ್ರು. ನಾವು ಒಂದು ದಿವ್ಸ ಕೆಲಸ ಮಾಡಿದೇವು ನಾವು ಮರುದಿನ ರೆಸ್ಟ್ ಮಾಡ್ತೇವೆ. ಮಸಾಲೆ ಹಾಕದ ನೋಡ್ರಿ ಫ್ರೆಂಡ್ಸ್. ಇದ್ರದಾಗ ಒಂದು ಸ್ವಲ್ಪ ಅಂದ ಬೆಲ್ಲ ಹಾಕಿ, ಇವು ಏನು ಲಿಂಬೆ ಹಣ್ಣಿಂದ ಇದು ಸಾರಿ ಹುಣಸೆ ಹಣ್ಣು ಅಂತ ತೊಗೊಂಡಿನಲ್ರಿ, ಸ್ವಲ್ಪ ಚೆನ್ನಾಗಿ ಅಂದ ನೆಂದ್ಯದ. ಇದ್ರದಿಂದ ಗೊಜ್ಜಂದ ಹುಳಿ ತೆಕ್ಕೊಂಡು ಇದ್ರದಾಗಂದ ಹಾಕ್ತೀನಿ ನೋಡ್ರಿ.
ಅವ್ರ ಬಗ್ಗೆದಿಂದ ಹೇಳೋದಾದ್ರೆ ಇಡೀ ದಿನ ಸಾಕಾಗಲ್ಲ. ಭಾಳಷ್ಟು ಗ್ಯಾಸ್ ಮನೆ ಮನೆಗೆ ಅಂದ ಗ್ಯಾಸ್ ಇದು ಮಾಡ್ಯಾರ. ಮೊದಲೆಂದ ಕಟ್ಗೆ ಮಳೆಗಾಲ ಚಳಿಗಾಲದಾಗ ಅಂದ ಒಲೆ ಮೇಲೆ, ಹಳ್ಳಿ ಮೇಲೆ ಅಂದ ಒಲೆ ಮೇಲೆ ಅಂದ ಅಡುಗೆ ಮಾಡೋದಿತ್ತು, ಒಲೆ ಹತ್ತಿದಿಲ್ಲ. ನೀ ಮಳೆಗಾಲದಿಂದ ಕಟ್ಗೆ ತೊಯ್ದು ಹೋಯ್ತಿದ್ವು. ಈಗ ಅಂದ ಒಬ್ಬರ ಮನೆಗೆ, ಹಳ್ಳಿ ಮೇಲೆ ಒಬ್ಬರ ಮನೆಗೆ ನೋಡ್ತಾ ಅಂದ್ರೆ ಅಂದ ಒಲೆ, ಮಣ್ಣಿನ ಒಲೆ ಇಲ್ಲ ನೋಡ್ರಿ, ಎಲ್ಲರೂ ಸಿಲಿಂಡರು. ಚೆನ್ನಾಗಿ ಅಂದ ಕುದಿಲತ್ತದ ನೋಡ್ರಿ. ಇದು ಹುಳಿ, ಬೆಲ್ಲ, ಖಾರ, ಉಪ್ಪು ಎಲ್ಲ ಹಾಕಿನಲ್ಲ, ಎಲ್ಲ ಚಂದ ಅಂದ ಕುದಿಲತ್ತದ. ಈ ಮೋದಿ ವಿಷಯಕ್ಕೆ ಬರೋರು ನೋಡ್ರಿ. ಟ್ರೈನು ಏನದ ಭಾಳ ಮೊದಲಿಂದ ಟ್ರೈನ್ ಇದ್ದಿಲ್ರಿ, ಟ್ರೈನು ಸವಲತ್ತು ಮಾಡ್ಯಾರ. ಒಂದು ಬಸ್ ಆಗಲಿ, ರೋಡ್ ಆಗಲಿ, ಕುಡಿಯೋ ನೀರಿಂದಾಗಲಿ, ಯಾವುದೇ ಒಂದು ದೇಶ ಸ್ವಚ್ಛತೆ ಆಗಲಿ, ಜನರ ಮನಸ್ಸಿನಾಗ ಏನೋ ಭಾವನೆಯಿಂದ ಬೇರೆದಿತ್ತು. ಈಗ ಅವ್ರು ಭಾಳ ಶಾಣೆ ಮಾಡ್ಸ್ಯಾರ. ಯಾರೆಲ್ಲ ದುಡೀರಿ, ಕೆಲಸ ಮಾಡ್ರಿ, ದೇಶ ಉದ್ಧಾರ ಮಾಡ್ರಿ ಅಂಥೇಳಿ ಭಾಳಷ್ಟು ಕಿವಿ ಮಾತನ್ನು ಏನದ ಭಾಳಷ್ಟು ಅಂದ್ರೆ ಭಾಳಷ್ಟು ಹೇಳ್ಯಾರ ಅವ್ರು ಮೋದಿಜಿಯವರು. ಈಗ ಯೂಟ್ಯೂಬ್ ಮಾಡೋದನ್ನ ಕಾರಣ ಮೋದಿಜಿಯವ್ರಲಿಂದೇ ನಾವು ಶಾಣೆ ಆಗಿದ್ದೇವೆ, ಮೋದಿಜಿಯವ್ರಲಿಂದೇ ನಾವು ಯೂಟ್ಯೂಬ್ ಮಾಡ್ಲಕ್ಕಂದ ಕಲ್ತಿದ್ದೇವೆ. ಅವ್ರು ಯಾಕೆ ಅವ್ರದ್ದು ಅಂದ್ರೆ ಕೆಲವೊಂದು ಮಾತುಗಳಿಂದ ಮತ್ತು ಜಾಸ್ತಿ ನಮ್ಗೇನು ಗೊತ್ತಿಲ್ಲ, ಜಾಸ್ತಿ ನಾವು ನ್ಯೂಸ್ನು ನೋಡಲ್ಲ ಏನಿಲ್ಲ. ಸುಮ್ ಸ್ವಲ್ಪ ಸ್ವಲ್ಪ ಏನದ ಕಿವ್ಯಾಗಿಂದ ಬಿದ್ದಿಂದ ಸ್ವಲ್ಪ ಸ್ವಲ್ಪ ಕೇಳಿಂದ ಏನದ ಮಾತುಗಳು ನೋಡ್ರಿ. ದಯವಿಟ್ಟು ಏನದ ಮಿಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ ಯಾರಾದ್ರೂ. ಎಲ್ಲರೂ ಮೋದಿಜಿಯವರಿಗೆ ಓಟ್ ಹಾಕ್ರಿ. ಅವರೇ ಏನು ನಮ್ಮ ಇನ್ನೂ ಎಂದ ದೇಶ ನಮ್ದು ಭಾಳಷ್ಟು ಅಂದ ಸುಧಾರಣೆ ಆಗ್ತದ. ಈ ನಮ್ಮ ಚಟ್ನಿ ಅಂದ ಕುದೀತು ನೋಡ್ರಿ. ಇದು ಗ್ಯಾಸ್ ಆಫ್ ಮಾಡ್ತೀನಿ ಈಗ. ಬ್ಯಾಂಕ್ ಅಕೌಂಟು ಎಲ್ಲ ತೆಗ್ದಾರ ನೋಡ್ರಿ ಮೋದಿಜಿಯವ್ರದ್ದು. ಮೋದಿಜಿಲಿಂದ ಏನದ ಭಾಳ ಅಂದ್ರೆ ಭಾಳ ನಮ್ಗೆ ಸಹಾಯ ಆಗೋಗ್ಯದ. ಯಾರು ಮಿಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ರೋಡಿಂದಾಗಲಿ, ಮಕ್ಕಳದಿಂದ ಸ್ಕಾಲರ್ಶಿಪ್ ಹಿಡ್ಕೊಂಡು ಅಂದ ಸಹಾಯ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಈರುಳ್ಳಿ ಚಟ್ನಿನೂ ರೆಡಿ ಆಗುತ್ತು. ಈ ನಮ್ಮ ಮಾತಿನಾಗ ಏನಾರ ತಪ್ಪಿತ್ತು ಅಂತಂದ್ರೆ ದಯವಿಟ್ಟು ಕ್ಷಮೆ ಮಾಡಿರಿ. ಬಟ್ ತಪ್ಪಲಾರ್ದನೆ ಅಂದ್ರೆ ಮೋದಿಜಿಯವರಿಗೆ ಅಂದ ಓಟ್ ಹಾಕ್ರಿ, ನಮ್ಮ ದೇಶ ಸುಧಾರಣೆ ಆಗ್ತದ. ಮಕ್ಕಳ ಶಿಕ್ಷಣ ಆಗಲಿ, ಯಾವುದೇ ವಯಸ್ಸಾದವರು ಅವರು ಇವ್ರು ಎಲ್ಲರದೇ ಅಂದ ಸಂಸಾರ ಭಾಳ ಎಲ್ಲ ಹಸನ ಆಗ್ತದ. ಈ ಮಾತಿನಾಗ ಏನಾರ ತಪ್ಪಿತ್ತಂದ್ರೆ ದಯವಿಟ್ಟು ಕ್ಷಮೆ ಮಾಡಿರಿ. ಈ ವಿಡಿಯೋ ನೋಡಿಬಿಟ್ಟು ಅನ್ನೋದ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಏನಾರ ಮಾತಿನಾಗ ಏನಾರ ತಪ್ಪಿತ್ತಂದ್ರೆ ದಯವಿಟ್ಟು ಕ್ಷಮೆ ಮಾಡಿರಿ. ಓಟ್ ಹಾಕ್ರಿ ಕಂಪಲ್ಸರಿ ಮರಿಲಾರ್ದನೆ. Thank you.